ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಅನಿ.
ನಮಸ್ಕಾರ.
ಏನ್ ಮಾಡ್ತಾ ಇದೀವಿ ಇವತ್ತು?
ನೀವು ಆಸೆ ಪಟ್ರಿ ಅಂತ ಫ್ರೆಂಚ್ ಫ್ರೈಸ್ ರೆಡಿ ಮಾಡ್ತಾ ಇದ್ದೀನಿ.
ಓಕೆ, ಮಾಡೋದ್ ನೋಡೋಣ.
Complete video.
ಹ್ಮ್.
ಏನ್ ಮೇಡಮು, ಮೇಲತ್ ಕೂತ್ಬಿಟ್ಟಿದ್ದೀರಲ್ಲ?
ವೇಟಿಂಗ್.
ಏಕೆ?
ತಿನ್ನಕ್ಕೆ.
ಕುಡ್ಸೋಣ, ತಲೆ ಕೆಡಿಸ್ಕೊಂಬೇಡಿ, ಮಾಡ್ತಾ ಇದೀನಿ ತಾನೇ, ತಿನ್ಸೋಣ. ಹನ್ನೆರಡು ಗಂಟೆ ಆಗ್ಲಿ, ಓಕೆನಾ? ಅ- ಬರುತ್ತೆ, ತಲೆ ಕೆಡ್ಸ್ಕೊಬಾರ್ದು. ಫ್ರೆಂಚ್ ಫ್ರೈಸ್ ನೋಡಿ ನಿದ್ದೆ ಹೋಗುತ್ತೆ. ಆಗಿದೆ.
ಓಕೆ.
ಕೆಲವೊಬ್ರು ಏನ್ ಮಾಡ್ತಾರೆ ಗೊತ್ತಾ?
ಹ್ಮ್.
ನೋಡಿ, ಈಗ ಎಷ್ಟು ಚೆನ್ನಾಗಿ ಬೆಂದಿದೆ.
ಹ್ಮ್.
ಆ ನೀರಲ್ಲಿ ಬೇಯಿಸಾದ್ಮೇಲೆ ಆಲೂಗಡ್ಡೆನ ಕಾರ್ನ್ಫ್ಲೋರ್ ಹಚ್ಬಿಟ್ಟು ಫ್ರೀಸಲ್ಲಿ ಇಟ್ಬಿಡ್ತಾರೆ.
ಹ್ಮ್. ಹ್ಮ್.
ಹಂಗಾಗಿ ಇದಕ್ಕೆ ಇದು ಚೆನ್ನಾಗಿರುತ್ತೆ.
ಹ್ಮ್. ಆ ಕೆಲವೊಬ್ರು ಯಾರು?
ನೀನೇ.
ಮತ್ತೆ ಟ್ರೋಲಾ?
ಇನ್ಸ್ಟೆಂಟ್ ರೋಲು, ಬರೀ ಟ್ರೋಲ್ ಅಲ್ಲ.
ಸರಿ, ನಿಮ್ ಗಂಡನೂ ಹಿಂಗೇನಾ? ಒಂದೇ ದಿನ ಅಡುಗೆ ಮಾಡಿ ಫುಲ್ ಬಿಲ್ಡಪ್ ಕೊಡ್ತಾರಾ? ಕಮೆಂಟ್ ಮಾಡಿ. ಜಸ್ಟ್
ಹೆಂಗಿದೆ?
ಇಲ್ಲ.
ಸಖತ್ತಾಗಿದೆಯಾ?
ವೆರಿ ನೈಸ್, ತುಂಬ ಚೆನ್ನಾಗಿದೆ.
ಸೊ ನೋಡಿ, ನೀವು ಹೀಗೆ ಎಷ್ಟೇ ಬ್ಯುಸಿ ಇದ್ರೂ ಸ್ವಲ್ಪ ಬಿಡುವು ಮಾಡಿಕೊಂಡು ಹೆಂಡ್ತಿಗೆ ಮಾಡಿ ತಿನ್ನಿಸಿ, ಖುಷಿ ಪಡ್ತಾರೆ. ಇದರ ಕಂಪ್ಲೀಟ್ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಆಗಿದೆ, ಮೈಸೂರು ಜೋಡಿ. ಹೋಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you.
I am happy.
Love you.
Love you too.